ಆಕಾಶವಾಣಿ ಸಂಗೀತ ವಿದುಷಿ ವಸುಧಾ ಶರ್ಮಾ ಅವರೊಂದಿಗೆ ವಿಶೇಷ ಸಂವಾದ. ಇವರೊಂದಿಗೆ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.
ಬಾರೋ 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 ವಸಂತ ಬಾರೋ ಬಾ, ಹೊಸ ಹೊಸ ಹರುಷದ ಹರಿಕಾರ. ಬಾರೋ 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 ವಸಂತ ಬಾರೋ ಬಾ, ಹೊಸ ಹೊಸ ಹರುಷದ ಹರಿಕಾರ.
ಕೇಳುಗರೆ, ಈ ಹಾಡನ್ನು ತಾವು ಹಿಂದಿನ ಗುರುವಾರ ನಮ್ಮ ಇದೇ ಕಾರ್ಯಕ್ರಮದಲ್ಲಿ ಕೇಳ್ತಾ ಇದ್ರಿ.
ಹೊಸ ಭಾವನೆಗಳ ಹೊಸ ಕಾಮನೆಗಳ ಹೊಸ ಭಾವನೆಗಳ ಹೊಸ ಕಾಮನೆಗಳ ಎದೆಯಲ್ಲಿ ಬರೆಯುವ ನುಡಿಕಾರ, ಎದೆಯಲ್ಲಿ ಬರೆಯುವ ನುಡಿಕಾರ.
ಇದನ್ನು ಯಾರೋ ಹಾಡ್ತಾ ಇದ್ರು ಅನ್ನೋದು ಕೂಡ ನಿಮಗೆ ನೆನಪಿರಬಹುದು. ಪ್ರತಿಭೆ ಇಂತಹ ಪ್ರದೇಶದಲ್ಲಿ ಹುಟ್ಟಬೇಕು ಅಂತಿಲ್ಲ, ಇಂತಹ ಪ್ರದೇಶದಲ್ಲಿ ಬೆಳೆಯಬೇಕು ಅಂತ ಕೂಡ ಇಲ್ಲ. ಯಾವುದೇ ಒಂದು ಹಳ್ಳಿಯ ಮೂಲೆಯಲ್ಲಿ ಇದ್ರೂ ಕೂಡ ತಮ್ಮಲ್ಲಿ ಪ್ರತಿಭೆ ಇದ್ದರೆ ಅದನ್ನು ಬೆಳಗಿಸುವುದಕ್ಕೆ ಹತ್ತಾರು ಅವಕಾಶಗಳು ತನ್ನಿಂದ ತಾನಾಗಿ ಒದಗಿ ಬರ್ತಾ ಇರುತ್ತೆ.
ಬಾರೋ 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 ವಸಂತ ಬಾರೋ ಬಾ.
ಇದೆಲ್ಲವನ್ನ ಯಾಕೆ ಹೇಳ್ತಿದ್ದೀವಿ ಅಂತ ನಿಮಗೆ ಗೊತ್ತಾಗಿರ್ಬೋದು. ನಾವು ನಮ್ಮ ಹಿಂದಿನ ವಾರದ ಕಾರ್ಯಕ್ರಮದಲ್ಲಿ ಸಾಗರದಲ್ಲಿ ರಾಷ್ಟ್ರೀಯ ಮಟ್ಟದ ಒಂದು ಸಂಗೀತೋತ್ಸವವನ್ನು ಏರ್ಪಡಿಸಿ ಯಶಸ್ವಿಯಾಗಿರತಕ್ಕಂತಹ ವಸುಧಾ ಶರ್ಮಾ ಅವರನ್ನ ನಾವು ಹಿಂದಿನ ವಾರ ಮಾತನಾಡ್ತಾ ಇದ್ವಿ. ಮುಂದುವರೆದ ಭಾಗವನ್ನು ಇಂದು ನಾವು ನಿಮಗೆ ಕೇಳಿಸ್ತೀವಿ ಅಂತ ಕೂಡ ಹೇಳಿದ್ವಿ. ಈಗ ಅವರೊಟ್ಟಿಗೆ ಮಾತುಕತೆಯನ್ನು ಮುಂದುವರಿಸೋಣ. ವಸುಧಾ ಶರ್ಮಾ ಅವರೇ, ನಮಸ್ಕಾರ.
ನಮಸ್ತೆ.
ತಾವು ಸಂಗೀತ ವಿದುಷಿಗಳಾಗಿ ತಮ್ಮ ಬಾಲ್ಯದ ಘಟನೆಗಳನ್ನು ಹೇಳಿ ಸಂಗೀತ ಪರೀಕ್ಷೆಯಲ್ಲಿ ರಾಜ್ಯಕ್ಕೆ ರ್ಯಾಂಕ್ ಬಂದಿದ್ದನ್ನು ಹೇಳ್ತಾನೆ, ಹತ್ತು ಹಲವು ರೀತಿಯ ಪ್ರಕಾರಗಳಲ್ಲಿ ಕೈಯಾಡಿಸಿದ್ದೀರಿ ಅಂತ ಹೇಳ್ತಾ ಇದ್ರಿ. ಹಾಗೆಯೇ ತಮ್ಮ ಪತಿ ಮೃದಂಗವಾದಕರು ಹೌದು, ತಾವು ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತದ ಗಾಯಕಿಯೂ ಕೂಡ ಹೌದು, ಅದರೊಟ್ಟಿಗೆ ಭಾವಗೀತೆಗಳನ್ನು ಹಾಡ್ತೀರಿ. ಹತ್ತು ಹಲವು ಕವನಗಳಿಗೆ ಮತ್ತು ಶ್ಲೋಕಗಳಿಗೆ ಸಂಗೀತವನ್ನು ಕೂಡ ಸಂಯೋಜನೆ ಮಾಡಿದ್ದೀನಿ ಅಂತ ಹೇಳ್ತಾ ಇದ್ರಿ. ಹಾಗೆಯೇ ಈ ಒಂದು ಸಂಗೀತೋತ್ಸವವನ್ನು ತಾವು ಈಗಾಗಲೇ ಮುಗಿಸಿದಂಥ ಸಂಗೀತೋತ್ಸವವನ್ನು ಸಂಕ್ರಾಂತಿಯ ಸಮಯದಲ್ಲೇ ಯಾಕೆ ಮಾಡ್ತೀನಿ ಅನ್ನೋದಕ್ಕೆ ಸಂಬಂಧಪಟ್ಟಾಗೆ ಮಾಹಿತಿಯನ್ನು ಕೊಡ್ತಾ ಇದ್ರಿ. ಅಲ್ಲಿಂದ ನಮ್ಮ ಕಾರ್ಯಕ್ರಮವನ್ನು ಪ್ರಾರಂಭ ಮಾಡೋಣ.
ಇಪ್ಪತ್ತೈದು ವರ್ಷದಿಂದನೂ ಇದು ಸಂಕ್ರಾಂತಿ ಸಮಯದಲ್ಲೇ ನಡೆಯುತ್ತೆ ಈ ಸಂಗೀತೋತ್ಸವ. ಯಾಕೆಂದರೆ ಇದು ನನ್ನ ತವರು ಮನೆಯ ಬಳುವಳಿ. ಅಲ್ಲಿ ಸಂಕ್ರಮಣದಲ್ಲಿ ಸಂಕ್ರಾಂತಿಯ ದಿವಸ ಅಹೋರಾತ್ರಿ ಸಂಗೀತ ಕಾರ್ಯಕ್ರಮ ನಡೀತಾ ಇತ್ತು. ಬೆಳಿಗ್ಗೆ ಎಲ್ರಿಗೂ ಅದು ಪ್ರಸಾದ ವಿತರಣೆ ಆಗ್ತಿತ್ತು. ಅಹೋರಾತ್ರಿ ಎಷ್ಟೋ ಕಲಾವಿದರು ಬಂದಲ್ಲಿ ಗೋಳಗೋಡು ನಾ ಹೇಳ್ತಾ ಇದ್ದಾಗೆ ಪುಟ್ಟ ಊರಲ್ಲಿ ನಡೀತಾ ಇತ್ತು. ಅಲ್ಲಿ ನಮ್ಮ ತಾಯಿಯವರ ನಿಧನ ನಂತರ ನಾನು ಸಾಗರಕ್ಕೆ ಇದನ್ನು ಈ ಸಂಕ್ರಮಣ ಕಾಲದಲ್ಲಿ ನಡೆಸಬೇಕು ಅಂತ ಪ್ರಾರಂಭ ಮಾಡಿದ್ವಿ.
ವಸುಧಾ ಶರ್ಮಾ ಅವರೇ, ತಾವು ಹಿಂದೂಸ್ತಾನಿ ಗಾಯಕಿನೂ ಹೌದು, ಅದೇ ರೀತಿಯಲ್ಲಿ ಸುಗಮ ಸಂಗೀತದಲ್ಲಿ ಭಾವಗೀತೆಗಳನ್ನು ಕೂಡ ಹಾಡ್ತೀರಿ. ಹಾಗಾದರೆ ಈ ಸುಗಮ ಸಂಗೀತದಲ್ಲಿ ಹಿಂದೂಸ್ತಾನಿ ಪ್ರಕಾರದಲ್ಲಿ ಹಾಡುವಂಥ ಕ್ರಮವನ್ನು ಏನಾದರೂ ಪ್ರಯತ್ನ ಮಾಡಿದ್ದೀರಾ?
ನಾನು ಸುಗಮ ಸಂಗೀತವನ್ನಲ್ಲ, ನಾನು ಭಗವತ್ಪಾದ ಶಂಕರಾಚಾರ್ಯರ ಸ್ತೋತ್ರಗಳನ್ನು, ಇನ್ನೂ ಅನೇಕ ಸಂಸ್ಕೃತ ಸ್ತೋತ್ರಗಳನ್ನು ಹಿಂದೂಸ್ತಾನಿ ಶೈಲಿಯಲ್ಲಿ ನಾನು ಅಳವಡಿಸಿದ್ದೇನೆ.
ಹ್ಮ್
ಅದರದ್ದು ಒಂದು ಮೂವತ್ತು ರಾಗಗಳನ್ನು ಒಳಗೊಂಡಂತಹ ಬಂದಿಶಿನ ಒಂದು ಗ್ರಂಥ ಕೂಡ ಬಿಡುಗಡೆ ಆಗಿದೆ.
ಹ್ಮ್ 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 ಅಂದರೆ ಸಾಮಾನ್ಯವಾಗಿ ನಾವು ಸ್ತೋತ್ರ ಅಂತಂದ ಕೂಡಲೇ ನಿಮ್ಮ ಮಾವನವರ ಥರದಲ್ಲಿ ವೇದ ಪಠಣದಲ್ಲಿಯೇ ಕೇಳಿದಂತಹ ಒಂದು ಅನುಭವಗಳಿರುತ್ತೆ.
ಹೌದು ಹೌದು ಹೌದು.
ಅದನ್ನು ಹೇಗೆ ನೀವು ಮಂತ್ರ ಪಠಣವನ್ನು ಹಿಂದೂಸ್ತಾನಿಯಲ್ಲಿ ಹೇಗೆ ಅಳವಡಿಸಿದ್ರಿ?
ನಾನೀಗ ಅದು ಹಾಡಿ ತೋರಿಸ್ತೇನೆ. ಅಂದರೆ ಈ ಎಲ್ಲ ಸ್ತೋತ್ರಗಳು ಒಂದು ಛಂದೋಬದ್ಧವಾಗಿದ್ದಿದ್ದು, ಅದನ್ನು ನಾನು ರಾಗಗಳನ್ನು ಹಾಡ್ತೇನೆ ಇಲ್ಲಿ.
ಹ್ಮ್
ಅಂದರೆ ಕೆಲವು ನಮ್ಮ ಶಾಸ್ತ್ರೀಯ ಸಂಗೀತದ ಬಂದಿಶ್ಗಳು ಕ್ರ ಕಾಲಕ್ರಮೇಣ ಗುರು ಗುರುಗಳಿಂದ ಶಿಷ್ಯರಿಗೆ ಅದು ದಾಟಿಸುವಾಗ ಎಲ್ಲೋ ಆ ಶಬ್ದಗಳಲ್ಲಿ ವ್ಯತ್ಯಾಸ ಆಗಿ ಬೇರೆ ಅರ್ಥಗಳು ಬರುವಂತಹ ಬಂದಿಶುಗಳು ಇರೋ ಸಲುವಾಗಿ ಈ ಸಂಸ್ಕೃತ ಬಂದಿಶುಗಳು
ಹ್ಮ್
ಸ್ವಲ್ಪ ಜನರಿಗೆ ಮುಟ್ಟುವಲ್ಲಿ ಬೇಗ ಬೇಗ ರೀಚ್ ಆಗತ್ತೆ ಹೇಳುವ ಮಾತು.
ತಾವೇ ಆರಂಭದಲ್ಲಿ ಹೇಳ್ತಾ ಇದ್ದಾಗಲೇ ಕೇಳುವ ಕಿವಿಗಳನ್ನು ಜಾಸ್ತಿ ಮಾಡ್ತಾ ಇದ್ದೀರಿ.
ಹೌದು ಹೌದು ಹೌದು.
ಹ್ಮ್
ಈಗ ನಾನು ರಾಗ್ ಯಮನ್
ಹ್ಮ್
ಅಲ್ಲೊಂದು ಬಂದಿಶನ್ ಮಾಡಿದ್ದೇನೆ. ಆ ಆ ಶ್ರುತೀನಾಂ ಅಗಮ್ಯೆ ಸುವೇದಾಗಮಜ್ಞಾ ಮಹಿಮ್ನೋ ನ ಜಾನಂತಿ ಪಾರಂ ತವಾಂಬಾ ಶ್ರುತೀನಾಂ ಅಗಮ್ಯೆ. ಇದೊಂದು ಝಪ್ತಾಲದ ಬಂದಿಶು. ನಾದ ಬ್ರಹ್ಮಮಯೀಂ ಪರಾತ್ಪರತರಾಂ ನಾದ ಬ್ರಹ್ಮಮಯೀಂ ಪರಾತ್ಪರತರಾಂ ನಾನಾರ್ಥತತ್ವಾತ್ಮಿಕಾ ನಾದ ಬ್ರಹ್ಮಮಯೀ. ಮೀನಾಕ್ಷೀಂ ಪ್ರಣತೋಸ್ಮಿ ಸಂತತಮಹಂ ಕಾರುಣ್ಯವಾರಾಂ ನಿಧಿಂ ನಾದ ಬ್ರಹ್ಮಮಯೀ ಬ್ರಹ್ಮಮಯೀ ಬ್ರಹ್ಮಮಯೀ.
ಈ ತರಹದಲ್ಲಿ ಮೂವತ್ತು ರಾಗಗಳನ್ನು ಅಳವಡಿಸಿರಿ ಅಂತಂದ್ರಿ.
ಮೂವತ್ತು ರಾಗ. ಕೊನೆಯದಾಗಿ ಭೈರವಿ ರಾಗದಲ್ಲಿ ಒಂದು ಯಮುನಾಷ್ಟಕದ ಒಂದು ಬಂದಿಶನ್ನು ಮಾಡಿದ್ದೇನೆ.
ಹ್ಮ್ ಹ್ಮ್
ಇದೇ ರೀತಿ ಮೂವತ್ತು ರಾಗಗಳಲ್ಲೂ ಕೂಡ ಇದನ್ನು ಈಗ ತುಂಬ ಕಲಾವಿದರು ಇದನ್ನು ಅಳವಡಿಸಿಕೊಂಡಿದ್ದಾರೆ. ಅದು ಸಂತೋಷದ ವಿಷಯ. ಆ ಆ
ನಮಸ್ತೆ, ಹೇಳಿ ಸರ್.
ಕಲರವನೂಪುರ ಹೇಮಮಯಾಚಿತ ಪಾದ ಸರೋರುಹ ಸಾರುಣಿಕೆ. ಕಲರವನೂಪುರ ಹೇಮಮಯಾಚಿತ ಪಾದ ಸರೋರುಹ ಸಾರುಣಿಕೆ. ಧಿಮಿ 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 ತಾಲ ವಿನೋದಿತ ಧಿಂ ಧಿಮಿ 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 ತಾಲ ವಿನೋದಿತ ಮಾನಸ ಮಂಜುಳ ಪಾದಗತೆ. ಕಲರವನೂಪುರ ಹೇಮಮಯಾಚಿತ ಪಾದ ಸರೋರುಹ ಸಾರುಣಿಕೆ. ತವ ಪದ ಪಂಕಜಂ ಆಶ್ರಿತ ಮಾನವ ಚಿತ್ತ ಸದಾ ಕಿಲ ತಾಪಹರೇ. ಜಯ ಯಮುನೆ ಜಯ ಭೀತಿ ನಿವಾರಿಣಿ ಜಯ ಯಮುನೆ ಜಯ ಭೀತಿ ನಿವಾರಿಣಿ ಸಂಕಟನಾಶಿನಿ ಪಾವಯ ಮಾಂ. ಕಲರವನೂಪುರ ಹೇಮಮಯಾಚಿತ ಪಾದ ಸರೋರುಹ ಸಾರುಣಿಕೆ.
ಮೂವತ್ತು ರಾಗಗಳನ್ನು ಅಳವಡಿಸಿ ಸಂಸ್ಕೃತ ಶ್ಲೋಕಗಳನ್ನು ಹಿಂದೂಸ್ತಾನಿಗೆ ಅಳವಡಿಸ್ತೀರಿ ಅಂತಂದರೆ ಒಂದಿದೆ ವಸುಧಾ ಅವರೇ, ನನಗೆ ತಾವು ಮೂರು ಪ್ರಕಾರದಲ್ಲಿ ಇರೋದ್ರಿಂದ ಕೇಳ್ತಿರೋದು, ಅಂದರೆ ನಿಮ್ಮ ಪತಿ ಕರ್ನಾಟಕ ಸಂಗೀತ, ತಾವು ಹಿಂದೂಸ್ತಾನಿ ಮತ್ತು ಸುಗಮ ಸಂಗೀತ ಇರೋದ್ರಿಂದ ಇಲ್ಲಿ ಏನು ವ್ಯತ್ಯಾಸ ಇದೆ?
ನನಗಿಲ್ಲಿ ಯಾವ ವ್ಯತ್ಯಾಸನೂ ಕಾಣ್ತಾ ಇಲ್ಲ.
ಹ್ಞೂ
ಎರಡೂ ಸಂತೋಷ ಕೊಡುವಂಥದ್ದು.
ಅಲ್ಲ, ಸಂತೋಷ ಕೊಡುವುದು ಬೇರೆ ಪ್ರಕಾರದಲ್ಲಿ.
ಹಾಂ, ಪ್ರಕಾರದಲ್ಲಿ ತುಂಬ ವ್ಯತ್ಯಾಸಗಳಿದೆ.
ಹ್ಞೂ
ಹಾಡುವ ಶೈಲಿಯಲ್ಲಿ, ಬಂದಿಶ್ಗಳಲ್ಲಿ, ಅವರು ಇಟ್ಕೊಳ್ಳುವಂಥ ಇನ್ಸ್ಟ್ರುಮೆಂಟ್ಗಳಲ್ಲಿ ಎಲ್ಲ ವ್ಯತ್ಯಾಸ ಇದೆ.
ಹ್ಞೂ ಈಗ ಸಾಮಾನ್ಯವಾಗಿ ಸುಗಮ ಸಂಗೀತ ಬಂದಂಥ ಸಮಯದಲ್ಲಿ ನಾವು ಹಾರ್ಮೋನಿಯಮು, ತಬಲಾ ಮತ್ತು ತಂಬೂರಿಗಳನ್ನು ಇಟ್ಕೊಂಡು ಹಾಡೋದನ್ನು ನೋಡ್ತೀವಿ.
ಹೌದು.
ಆದರೆ ಹಿಂದೂಸ್ತಾನಿ ನೀವು ಹಾಡುವಾಗ ಮುಖ್ಯವಾಗಿ ಒಂದು ಶ್ರುತಿ ಇದ್ದರೆ ಸಾಕಾಗತ್ತೆ ನಿಮಗೆ. ಅದೇ ರೀತಿಯಲ್ಲಿ ಕರ್ನಾಟಕಕ್ಕೆ ಬಂದರೆ ತಬಲಾ ಬೇಕು. ಅಂದರೆ ಈ ರೀತಿಯ ನೀವು ವೈವಿಧ್ಯತೆಯನ್ನು ಏನಾದರೂ ನೋಡ್ತೀರಾ ಅದರಲ್ಲಿ?
ಹಾಂ, ಅಂದರೆ ತಂಬೂರ ಎರಡು ಸಂಗೀತಗಳಿಗೆ ಅಲ್ಲಿ ಬೇಕೇ ಬೇಕು.
ಹ್ಞೂ
ಮತ್ತು ಕರ್ನಾಟಕದವರು ತಾಳಗಳನ್ನು ಎಣಿಕೆ ಮೂಲಕ ಹಾಕ್ ಹಾಕ್ಕೊಳ್ತಾರೆ.
ಹ್ಞೂ
ಹಿಂದೂಸ್ತಾನಲ್ಲಿ ಈ ಅವಕಾಶ ಇಲ್ಲ, ಅಲ್ಲಿ ಮೃದಂಗ ಬೇಕೇ ಬೇಕು.
ಹ್ಞೂ ಹ್ಞೂ ಹ್ಞೂ
ಹಾಗೆ ಸಂವಾದಿನಿಯಾಗಿ ನಾವು ಹಾರ್ಮೋನಿಯಮನ್ನು ಬಳಸ್ತೇವೆ. ಕರ್ನಾಟಕದಲ್ಲಿ ವಯಲಿನ್ನ ಬಳಸ್ತಾರೆ. ಹಿಂದೂಸ್ತಾನಿಯಲ್ಲಿ ಸಾರಂಗಿ, ಹಿಂದೂಸ್ತಾನಿ ವಯಲಿನನ್ನು ಬಳಸ್ಕೊಳ್ತಾರೆ.
ಹ್ಞೂ
ಸುಗಮ ಸಂಗೀತಗಳಲ್ಲಿ ಕೊಳಲು ಬೇಕಾದಂಥ ಬೇರೆ ಬೇರೆ ವಾದ್ಯವನ್ನು ಇಟ್ಕೊಳ್ತಾರೆ.
ಹ್ಞೂ ಇತ್ತೀಚಿನ ದಿನದಲ್ಲಿ ಸುಗಮ ಸಂಗೀತವನ್ನು ಒಂದು ರೀತಿಯಲ್ಲಿ ರ್ಯಾಪ್ ಸಂಗೀತದ ಥರದಲ್ಲೂ ಕೂಡ ಮಾಡೋದಕ್ಕೆ ಹೊಸ ಹೊಸ ಪ್ರಯೋಗಗಳು ನಡೀತಾ ಇವೆ ವಸುಧಾ ಅವರೇ.
ಇದೆಲ್ಲ ಹೊಸ ಹೊಸ ಪ್ರಯೋಗಗಳು.
ಹ್ಞೂ
ಒಳ್ಳೆಯದೇ ಒಂಥರದಲ್ಲಿ.
ಒಂಥರದಲ್ಲಿ ಒಳ್ಳೇದಂತ ಹೇಳ್ತೀರಿ.
ಹೌದು, ಯಾಕೆಂದರೆ ಜನರನ್ನು ಆಕರ್ಷಣೆ ಮಾಡುತ್ತೆ, ಸಂಗೀತದೆಡೆಗೆ ಎಳೆಯುತ್ತೆ.
ಹಾಗಿದ್ರೆ
ಯುವ ಯುವಕರನ್ನು ಯುವತಿಯರನ್ನು ಸಂಗೀತ ಹೇಳುವ ಕಲೆ ಹೇಳ್ಕೊಂಡ್ರೆ ಸಮಾಜದಲ್ಲಿ ಒಂದು ಒಳ್ಳೆಯ ಸಂಸ್ಕೃತಿ ಬೆಳಿಬಹುದು.
ಹಾಗಿದ್ರೆ ನೀವು ಹಿಂದೂಸ್ತಾನಿಯಲ್ಲಿ ಈ ರೀತಿಯ ಒಂದು ಹೊಸ ಪ್ರಯೋಗಗಳನ್ನು ಮಾಡ್ತಾ ಇಲ್ವಾ?
ಬೇಕಾದಷ್ಟು ಆಗ್ತಾ ಇದೆ.
ಹ್ಮ್. ಇತ್ತೀಚಿನ ದಿನದಲ್ಲಿ ಚೀಸ್ಗಳ ಮುಖಾಂತರ ಅಟ್ರಾಕ್ಟ್ ಮಾಡೋದಕ್ಕೆ ಬಹಳಷ್ಟು ಜನರು ಪ್ರಯತ್ನ ಪಡ್ತಾ ಇದ್ದಾರೆ.
ಹೌದು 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 ಹೌದು
ಆಮೇಲೆ ಸುಗಮ ಸಂಗೀತದ ಪ್ರಕಾರದಲ್ಲಿ ಹಿಂದೂಸ್ತಾನಿಯನ್ನು ಹಾಡೋದಕ್ಕೆ ಹೋಗ್ತಾ ಇದ್ದಾರೆ.
ಹೌದು.
ಹ್ಞೂ, ಆ ರೀತಿಯ ಒಂದು ಪ್ರಯೋಗ ತಾವು ಏನು ಮಾಡಿದ್ದೀರಿ?
ಸ್ವಲ್ಪ ಸ್ವಲ್ಪವಾಗಿ ಅದಕ್ಕೆ ಸರಿಗಮಗಳನ್ನು ಏನೋ ಜೋಡಿಸ್ಕೊಂಡು ಹೊಸ ರೀತಿಯಲ್ಲಿ ಸ್ವಲ್ಪ ಮಕ್ಕಳಲ್ಲಿ ಆಕರ್ಷಣೆ ಇರಬೇಕು ಅನ್ನುವ ಸಲುವಾಗಿ ಬೇರೆ ಬೇರೆ ಈ ಶಿಶುಗೀತೆಗಳನ್ನು ತುಂಬ ತುಂಬ ಶಿಶುಗೀತೆಗಳಿಗೆ ನಾನು ರಾಗ ಸಂಯೋಜನೆ ಮಾಡಿದ್ದೇನೆ.
ಹ್ಞೂ ಹ್ಞೂ ಅಂದ್ರೆ ರಾಗ ಸಂಯೋಜನೆಯನ್ನು ಯಾವುದರಲ್ಲಿ ಮಾಡಿದ್ರಿ? ಸುಗಮ ಸಂಗೀತದ ರಾಗ ಸಂ ಹ್ಞೂ
ಸುಗಮ ಸ ಹಾಂ ಈಗ ನಾನು ಹೇಳಿದಾಗೆ ಈ ರಾಗಗಳು, ಈ ಶಾಸ್ತ್ರೀಯ ಸಂಗೀತದ ರಾಗಗಳೇ ಸುಗಮ ಸುಗಮ ಸಂಗೀತದಲ್ಲಿ ಅಳವಡಿಕೆ ಆಗತ್ತೆ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಸ್ವಲ್ಪ ಹಾಂ
ಶಿಶುಗೀತೆ ಅಂತಂದ್ಬಿಟ್ರಿ. ಇತ್ತೀಚಿನ ದಿನದಲ್ಲಿ ಮಕ್ಕಳಿಗೆ ಗೀತೆಯನ್ನು ಕೇಳಿಸುವಂತಹದ್ದೇ ಬಹಳ ಕಡಿಮೆ ಆಗ್ತಾ ಇದೆ ವಸುಧಾ ಅವರೇ.
ಹೌದು ಹೌದು ಹೌದು
ಮಕ್ಕಳಿಗೆ ಮೊಬೈಲ್ಗಳನ್ನು ಕೊಡುವುದರ ಮುಖಾಂತರ, ಆಟಗಳನ್ನು ಆಡಿಸುವುದರ ಮುಖಾಂತರ ನೋಡ್ತಿದ್ದಾರೆ ಹೊರತು ಹಿಂದಿನ ಸಾಂಪ್ರದಾಯಿಕ ಶೈಲಿಯಲ್ಲಿ ಹೇಳುವಂತಹ ಗೀತೆಗಳು ನಿಂತೇ ಹೋಗಿವೆ.
ಹಾಂ ಹೌದು.
ಹಾಗೆಯೇ ಶಿಶು ಗೀತೆಗಳು ಅಂತಂದರೆ ಏನು ಅಂತ ಕೇಳುವಂಥವರು ಕೂಡ ಕೆಲವರಿದ್ದಾರೆ. ಯಾವ ಥರ ಇರುತ್ತೆ ಅದು?
ಶಿಶುಗೀತೆಗಳಲ್ಲಿ ಒಂದು ಪ್ರಾಣಿಗಳು, ಒಂದು ಪಕ್ಷಿಗಳು ಅಂದರೆ ಅವರಿಗೆ ಆಕರ್ಷಣೆ ಆಗಬೇಕು. ಅವರಿಗೆ ಗೊತ್ತಿರುವಂಥ ವಸ್ತುಗಳಲ್ಲಿ ಹೆಣೆದಿರುವಂಥ ಅಥವಾ ಅಮ್ಮ, ಅಪ್ಪ, ಹೂವುಗಳು, ಈ ರೀತಿ ಎಲ್ಲ ಒಂದು ವಸ್ತುಗಳ ಜೋಡಣೆಯೊಂದಿಗೆ ಇರು ಇರುತ್ತೆ. ತುಂಬ ಕವನ ಬರೆಯೋರನ್ನು ಬರೆದಿದ್ದಾರೆ, ಅದಕ್ಕೆ ನಾನು ರಾಗ ಹಾಕಿದ್ದೇನೆ.
ಹ್ಞೂ ಯಾವುದೋ ಒಂದು
ಕೆಲವಷ್ಟು ಪರಿಸರ ಗೀತೆಗಳನ್ನು ಬೇರೆ ಬೇರೆ ಹಾಡುಗಳನ್ನು ರಚನೆ ಮಾಡಿದ್ದಾರೆ, ಅದಕ್ಕೆ ನಾನು ರಾಗ ಸಂಯೋಜನೆಯನ್ನು ಮಾಡಿ ಮಕ್ಕಳಿಗೆ ಹೇಳ್ಕೊಟ್ಟಿದ್ದು. ತುಂಬ ನಮ್ಮ ರಾಜ್ಯದ ಎಲ್ಲೆಡೆ ಅದು ಹೇಗೆ ಹೋಗಿದೆ ಗೊತ್ತಿಲ್ಲ, ಒಬ್ಬರ ಬಾಯಿಂದ ಒಬ್ಬರಿಗೆ.
ರಾಜ್ಯದ ಎಲ್ಲೆಡೆಯಲ್ಲಿ ಹೋಗಿದೆ ಅಂತ ಅಂದ್ಬಿಟ್ರೆ, ಹಾಗಿದ್ರೆ ನೀವು ಕೇಳುಗರಿಗೆ ಯಾಕೆ ಕೇಳಿಸ್ಬಾರ್ದು?
ಖಂಡಿತ.
ಹ್ಞೂ
ಒಂದು ಆಲದ ಮರದ ಹಾಡು.
ಹ್ಞೂ
ಹೆದ್ದಾರಿಯ ಬಳಿ ದಿಣ್ಣೆಯ ಮೇಲಿನ ದೊಡ್ಡಾಲವು ನಾನು, ಯಾರಿಗೆ ಹೇಳಲಿ ಕೇಳುಗರಿಲ್ಲದ ನನ್ನೇ ಅಳಲನ್ನು. ಅಂದರೆ ಈ ಒಂದು ಹೆದ್ದಾರಿ ಬಳಿ ಇರುವ ಆಲದ ಮರವನ್ನು ಕಡಿತಾ ಇದ್ದಾರಲ್ಲ, ಅದು ತನ್ನ ಅಳಲನ್ನು ಹೇಳ್ಕೊಳ್ಳುತ್ತೆ.
ಹ್ಞೂ
ರಮೇಶ್ ಕೊಡ್ಲು ತೋಟ ಅವರು ಅದನ್ನು ರಚನೆ ಮಾಡಿದ್ದಾರೆ. ನಾನು ಅದಕ್ಕೆ ರಾಗ ಸಂಯೋಜನೆ ಮಾಡಿದ್ದೀನಿ. ಹೆದ್ದಾರಿಯ ಬಳಿ ಹೆದ್ದಾರಿಯ ಬಳಿ ದಿಣ್ಣೆಯ ಮೇಲಿನ ದೊಡ್ಡಾಲವು ನಾನು, ಯಾರಿಗೆ ಹೇಳಲಿ ಕೇಳುಗರಿಲ್ಲದೆ ನನ್ನೆಯ ಅಳಲನ್ನು, ನನ್ನೆಯ ಅಳಲನ್ನು. ದಾರಿ ಹೋಕರಿಗೆ ದಣಿವಾರಿಸಲು ತಂಪನೆ ನೆರಳಿತ್ತೆ, ಪಕ್ಷಿಗಳಿಂಡಿಗೆ ಹಣ್ಣನು ತಿನ್ನಿಸಿ ಗೂಡಿಗೂ ಎಡೆಯಿತ್ತೆ.
ಗೂಡಿಗೂ ಎಡೆಯಿತ್ತೆ ಹೆದ್ದಾರಿಯ ಬಳಿ.
ವಸುಧಾ ಅವರೇ, ಈಗ ಸಾಮಾನ್ಯವಾಗಿ ಇತ್ತೀಚಿನ ದಿನದಲ್ಲಿ ಅಪ್ಪ ಅಮ್ಮ ಸಂಸ್ಕೃತಿ ಹೋಗಿ ಮಮ್ಮಿ ಡ್ಯಾಡಿ ಸಂಸ್ಕೃತಿ ಬಂದ್ಬಿಟ್ಟಿದೆ. ನಮ್ಮ ಮನೆಯಲ್ಲಿಯೂ ಕೂಡ ನಮ್ಮ ತಂದೆ ತಾಯಿಗಳಿಗೆ ನಮ್ಮನ್ನು ಅಪ್ಪ ಅಮ್ಮ ಅಂತ ಕರೆಯೋದ್ರ ಬದಲು ಮಮ್ಮಿ ಡ್ಯಾಡಿ ಅಂತ ಕರೀರಿ ಅಂತ ಇನ್ಸಿಸ್ಟ್ ಕೂಡ ಮಾಡೋದನ್ನು ನೋಡ್ತಿರ್ತೀವಿ. ಅಂಥದ್ರಲ್ಲಿ ನಮ್ಮ ಪುಟ್ಟ ಪುಟ್ಟ ಮಕ್ಕಳಿಗೆ ಅಪ್ಪ ಅಮ್ಮ ಕಲಿಸೋದಕ್ಕೆ ಹಾಡು ಕೂಡ ಬೇಕಾಗುತ್ತೆ ಶಿಶುಗೀತೆಯಲ್ಲಿ. ತಾವು ಅದಕ್ಕೆ ಯಾವ ರೀತಿಯಲ್ಲಿ ಮಾಡಿದ್ದೀರಿ?
ಕುವೆಂಪು ಅವರವರು ಒಂದು ಹಾಡನ್ನು ರಚನೆ ಮಾಡಿ ತುಂಬ ಚೆನ್ನಾಗಿದೆ ಇದು. ದೇವರ ಪೆಪ್ಪರ್ಮೆಂಟೆ ನಮ್ಮ ಗಗನದೊಳಲೆಯುವ ಚಂದಿರನು.
ಹೌದು
ಅವರು ಏನು ಹೇಳ್ತಾರೆ ಅಂದರೆ, ಚಂದಿರನಿಗಿಂತ ನನಗೆ ಅಮ್ಮನೇ, ಅಮ್ಮ ಇಷ್ಟ ಅಂತ ಹೇಳುವ ಹಾಡು ತುಂಬ ಚೆನ್ನಾಗಿದೆ ಅದು.
ಹೌದು ಹೌದು
ದೇವರ ಪೆಪ್ಪರ್ಮೆಂಟೆ ನಮ್ಮ ಗಗನದೊಳಲೆಯುವ ಚಂದಿರನು, ಎಷ್ಟೇ ತಿಂದರೂ ಖರ್ಚೇ ಆಗದ ಬೆಳೆಯುವ ಪೆಪ್ಪರ್ಮೆಂಟೆ ನಮ್ಮ, ದೇವರ ಪೆಪ್ಪರ್ಮೆಂಟೆ ನಮ್ಮ ಗಗನದೊಳಲೆಯುವ ಚಂದಿರನು. ದೇವರ ಬಾಲಕನಾಗಲು ಒಲ್ಲೆ ಆತನ ಮೀರಿಹೆ ನೀನಮ್ಮ, ತಾಯಿಯ ನಗಲಿಸಿ ದೇವರ ಹಿಡಿಸುವ ಪೆಪ್ಪರ್ಮೆಂಟು ಬೇಡಮ್ಮ. ಅಂದರೆ ಇನ್ನು ಎರಡು ನುಡಿ ಮೊದಲಿಗಿದೆ ಇದು, ಅದು ಚೆನ್ನಾಗಿದೆ.
ಹೌದು. ಅಂದರೆ ಇಲ್ಲಿ ಚಂದಮಾಮ ಮಕ್ಕಳಿಗೆ ಇಷ್ಟವಾದಂಥದ್ದು. ಅದೇ ರೀತಿಯಲ್ಲಿ ಚಂದಮಾಮನಿಗಿಂತ ಅಪ್ಪ ಅಮ್ಮ ಪೆಪ್ಪರ್ಮೆಂಟಿನಷ್ಟು ಸ್ವೀಟು ಅಂತ ನಮ್ಮ ಕುವೆಂಪು ಅವರು ಬರೀತಾರೆ. ಆದರೆ ಸಾಮಾನ್ಯವಾಗಿ ಮಕ್ಕಳಿಗೆ ಇನ್ನೊಂದು ಹೇಳಿಸ್ಬಿಡ್ತಾರೆ. ಅದರಲ್ಲೂ ಇತ್ತೀಚಿನ ದಿನದಲ್ಲಿ ಸ್ವಲ್ಪ ಕಡಿಮೆ ಆಗಿದ್ರೂ ಕೂಡ ಮೊದಲಿನ ಕಾಲದ ಮಕ್ಕಳಿಗೆಲ್ಲ ನೆನಪಿರುತ್ತೆ, ಗುಮ್ಮ ಬರ್ತಾನೆ ಹಿಡ್ಕೊಂಡು ಹೋಗ್ತಾನೆ ಅಂತ ಹೇಳ್ಬಿಡ್ತಾ ಇದ್ರು. ಈ ಗುಮ್ಮನ ಬಗ್ಗೆ ತಮ್ಮ ಹಾಡಿನಲ್ಲಿ ಏನು ಮಾಡಿದ್ದೀರಿ?
ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು, ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು, ಬೆಕ್ಕಿನ ಮೋರೆ ಕೊಕ್ಕು ರೆಕ್ಕೆ ಹಕ್ಕಿ ಹಾಗೆ ಕೇಳು, ಬೆಕ್ಕಿನ ಮೋರೆ ಕೊಕ್ಕು ರೆಕ್ಕೆ ಹಕ್ಕಿ ಹಾಗೆ ಕೇಳು, ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು, ಅಮ್ಮ ಅಮ್ಮ ಗುಮ್ಮ ಎಲ್ಲಿ ವಾಸಿಸುತ್ತೆ ಹೇಳು, ಅಮ್ಮ ಅಮ್ಮ ಗುಮ್ಮ ಎಲ್ಲಿ ವಾಸಿಸುತ್ತೆ ಹೇಳು, ಈ ಮರದಲ್ಲೇ ಗೂಡಿದೆ ಅಲ್ಲೇ ವಾಸಿಸುತ್ತೆ ಕೇಳು, ಈ ಮರದಲ್ಲೇ ಗೂಡಿದೆ ಅಲ್ಲೇ ವಾಸಿಸುತ್ತೆ ಕೇಳು, ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು, ಅಮ್ಮ ಅಮ್ಮ ಬಂದ್ರೆ ಗುಮ್ಮ ಏನ್ ಮಾಡತ್ತೆ ಹೇಳು, ಧೈರ್ಯದ ಮಕ್ಕಳ ಕಂಡ್ರೆ ಹೆದರಿ ಹಾರ್ಬಿಡತ್ತೆ ಕೇಳು, ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು, ಪುಕ್ಕಲು ಗುಮ್ಮ ಬಂದ್ರೆ ನಮ್ಮ ಹೆದರೋಕೇನಿದೆ ಹೇಳು, ಹೌದೋ ಪೋರ ನೀನು ಧೀರ ಆಗ್ಬೇಕಪ್ಪ ಕೇಳು, ಅಮ್ಮ ಅಮ್ಮ ಗುಮ್ಮ ಅಂದ್ರೆ ಹ್ಯಾಗಿರತ್ತೆ ಹೇಳು.
ಒಂದು ವಸುಧಾ ಅವರೇ, ತಾವು ಈ ರೀತಿಯ ಹೊಸ ಹೊಸ ಪ್ರಯೋಗಗಳನ್ನು ಸಂಗೀತವನ್ನು ಅಳವಡಿಸೋದ್ರ ಮುಖಾಂತರ ಮಾಡ್ತಾ ಇದ್ದೀರಿ. ಈಗ ತಾವು ಸುಗಮ ಸಂಗೀತದಿಂದ ಹಿಂದೂಸ್ತಾನಿಗೆ ಬಂದ್ರಿ, ರಾಜ್ಯಕ್ಕೆ ಪ್ರಥಮ ರ್ಯಾಂಕನ್ನು ಕೂಡ ಪಡ್ಕೊಂಡ್ರಿ ಅಂತೆಲ್ಲ ನಮ್ಮ ಕಾರ್ಯಕ್ರಮದಲ್ಲಿ ಹೇಳ್ತಾ ಇದ್ರಿ. ಹೀಗಿರುವಂಥ ಸಮಯದಲ್ಲಿ ನೀವು ಒಂದೆರಡು ಹಿಂದೂಸ್ತಾನಿ ಚೀಸ್ ಹೇಳಿದ್ರೆ ಕಳಿಸಿದ್ರೆ ಹೇಗೆ?
ಖಂಡಿತವಾಗಿ.
ಹ್ಞೂ
ರೇ ನಾ ರೇ कैसे कैसे जा आओ, कैसे कैसे जा आओ, श्यामा मिलन को घरवा, कैसे कैसे जा आओ जा कैसे कैसे जा कैसे कैसे जा आओ जा आ जा इकत घर के लुगवा जागे, इकत घर के लुगवा जागे, दूर बसे हूँ मन हरवा, आ जा आओ कैसे कैसे जा। निज निज रे स रे म रे म प म प ध म प रे म प नि ಸ ರೆ ಸ ನಿ ದ ಪ ಮ ಪ ದ ಪ ಮ ಪ ಮ ಮ ರೆ ಸ ನಿ ಸ ಮ ಮ ರೆ ಸ ನಿ ಸ ಕೇಸೆ ಕೇಸೆ ಜಾ ಆ ಆ कैसे जा आओ, कैसे कैसे जा, कैसे कैसे जा, कैसे कैसे जा आ जा
ನೀವು ಸಾಮಾನ್ಯವಾಗಿ ಹಿಂದೂಸ್ತಾನಿ ಹಾಡುವಂಥ ಸಮಯದಲ್ಲಿ ವಸುಧಾ ಅವರೇ, ಹಿಂದಿ ಚೀಸ್ಗಳನ್ನು ತೆಗೆದುಕೊಳ್ಳೋದೇ ಜಾಸ್ತಿ. ಯಾಕೆ ಕನ್ನಡದಲ್ಲಿ ಪ್ರಯೋಗ ಮಾಡಿಲ್ವಾ ಇದನ್ನು?
ಕನ್ನಡದಲ್ಲಿ ವಚನದಲ್ಲಿ ಮಾಡಿದ್ದಾರೆ, ನಾನು ಮಾಡಿಲ್ಲ, ಬೇರೆ ಕಲಾವಿದರು ಮಾಡಿದ್ದಾರೆ.
ಹ್ಞೂ ಹಾಂ
ನಾನು ಸಂಸ್ಕೃತದಲ್ಲಿ ಮಾಡಿದ್ದೇನೆ.
ಹ್ಞೂ ಹ್ಞೂ ಹ್ಞೂ
ಇದೇ ಈಗ ನಾನು ಶುದ್ಧ ಸಾರಂಗ ರಾಗವನ್ನು ಈಗ ಹಾಡಿದ್ದನ್ನು ಇದನ್ನೇ ನಾನು ಸಂಸ್ಕೃತ ಬಂದಿಶು ಭಗವತ್ಪಾದ ಶಂಕರಾಚಾರ್ಯರ ಒಂದು ಗ್ರಂಥ ಇದೆ ಅದು.
ಹ್ಞೂ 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 ಹ್ಞೂ
ಕರಸ್ಥೆ ಹೇಮಾರ್ದ್ರೌ ಕರಸ್ಥೆ ಹೇಮಾರ್ದ್ರೌ ಗಿರೀಶ ನಿಕಟಸ್ಥೆ ಧನಪತೌ ಕರಸ್ಥೆ ಹೇಮಾರ್ದ್ರೌ ಶಿರಸ್ಥೆ ಶೀತಾಶೌ ಚರಣಯುಗಲಸ್ಥೆ ಖಿಲ ಶುಭೆ ಕಮಾರ್ಥಂ ದಾಸ್ಯೇಹಂ ಭವತು ಭವದರ್ಥಂ ಮಮ ಮನಃ ಕರಸ್ಥೆ ಹೇಮಾರ್ದ್ರೌ ಕರಸ್ಥೆ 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 ಹೇಮಾರ್ದ್ರೌ. ಇದರ ಅರ್ಥ ಅಂದರೆ ಈಶ್ವರ ನಿನಗೆಲ್ಲದೂ ಇದೆ, ಕುಬೇರ ಜೊತೆಗೆ ಇದ್ದಾನೆ, ಪ್ರತಿಯೊಂದು ಇದೆ, ಆದರೆ ನಾನು ನಿನಗೇನು ಕೊಡ್ಬೋದು, ನನ್ನ ಮನ, ನನ್ನ ಶುದ್ಧವಾದ ಮನಸ್ಸನ್ನು ಒಂದು ಕೊಡ್ಬೋದು ಹೇಳುವ ಅರ್ಥ ಇದು. ಈ ರಾಗಕ್ಕೆ ತುಂಬ ಹತ್ತಿರವಾಗಿದೆ, ಆ ರಾಗದ ಭಾವನೆಗೆ.
ಹಾಂ, ಅಂದರೆ ಆ ರಾಗದ ಮುಖಾಂತರ ಶಬ್ದವನ್ನು ಮನಸ್ಸಿಗೆ ತಲುಪಿಸುವಂತಹ ಒಂದು ಪ್ರಯತ್ನವನ್ನು ಹಿಂದೂಸ್ತಾನಿಯ ಗಾಯನದಲ್ಲಿ ತಾವು ಮಾಡ್ತಾ ಇದ್ದೀರಿ ವಸುಧಾ ಅವರೇ.
ಹೌದು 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 ಹೌದು
ಹೀಗೇ ತಮ್ಮ ಒಂದು ಸಂಗೀತದ ಜರ್ನಿ ಮುಂದಕ್ಕೆ ಸಾಗಬೇಕು. ಯಾಕೆಂತಂದರೆ ಈಗಾಗಲೇ ಸಂಗೀತ ಶಾಲೆಯನ್ನು ಪ್ರಾರಂಭ ಮಾಡಿ ಇಪ್ಪತ್ತೈದು ವರ್ಷವನ್ನು ಪೂರೈಸಿದ್ದೀರಿ, ಕಾರ್ಯಕ್ರಮವನ್ನು ಕೂಡ ರಾಷ್ಟ್ರೀಯ ಮಟ್ಟದಲ್ಲಿ ನಡೆಸ್ತಾ ಇದ್ದೀರಿ. ಇದೆಲ್ಲವೂ ಕೂಡ ಇದೇ ರೀತಿಯಲ್ಲಿ ಮುಂದುವರಿಬೇಕು. ಹಾಗೆಯೇ ಇನ್ನೊಂದಿಷ್ಟು ನಮ್ಮ ಒಂದು ಕೇಳುಗರ ಅಪೇಕ್ಷೆಯ ಪ್ರಕಾರ ನಾವು ಹೇಳೋದು ಅಂತಂದರೆ, ಸಣ್ಣ ಸಣ್ಣ ಪದ್ಯಗಳನ್ನು ಮಕ್ಕಳಿಗೆ ಆಸಕ್ತಿದಾಯಕವಾಗುವ ರೀತಿಯಲ್ಲಿ ತಾವೇ ಅದನ್ನು ಸಂಗೀತ ಸಂಯೋಜಿಸಿ ಮಾಡಿ ಮಕ್ಕಳಿಗೆ ತಲುಪಿಸುವಂಥ ಪ್ರಯತ್ನ ಆಗಲಿ.
ಹೌದು
ಅದರೊಟ್ಟಿಗೆ ಇನ್ನೊಂದಿಷ್ಟು ಹೊಸ ಹೊಸ ಪ್ರಯತ್ನ ಮತ್ತು ಪ್ರಯೋಗ ಎರಡನ್ನೂ ಮಾಡಬೇಕು. ಯಾಕಂದರೆ ಪ್ರಯೋಗ ನಿರಂತರವಾದಂಥದ್ದು.
ಹೌದು.
ನಿರಂತರವಾದಂತಹ ಪ್ರಯೋಗಕ್ಕೆ ತಾವು ತಮ್ಮ
ಇಲ್ಲಿ ನಾವು ನಮ್ಮ ವಿದ್ಯಾಲಯದಲ್ಲಿ ಈ ಸಂಗೀತ ನಾಟಕ ಅಂತಿದೆ, ಅಂದರೆ ಪಾತ್ರಧಾರಿಗಳೇ ವೇದಿಕೆಯಲ್ಲಿ ಹಾಡಿ ಪ್ರದರ್ಶನ ನೀಡೋದು.
ಹ್ಞೂ ಹ್ಞೂ
ನಾವು ಭಕ್ತ ಪ್ರಹ್ಲಾದ ಎನ್ನುವ ನಾಟಕವನ್ನು ವಿದ್ಯಾರ್ಥಿಗಳೇ ಸೇರಿ ಅದು ಅತಿ ಅದ್ಭುತವಾಗಿ ಮೂಡಿಬಂತು.
ಹ್ಮ್. ಹ್ಮ್. ಹ್ಮ್.
ಅಂದರೆ ಆ ಸಮಯದಲ್ಲಿ ವೇದಿಕೆಯಲ್ಲಿ ಅವರೇ ಹಾಡಿಕೊಂಡು,
ಸಾಮಾನ್ಯವಾಗಿ ನಾವು ಹಿಂದಿನ ಕಾಲದಲ್ಲಿ ರಂಗನಾಟಕವನ್ನು ನೋಡುವಂಥ ಸಮಯದಲ್ಲಿ ನೋಡ್ತಾ ಇದ್ವಿ ಇದನ್ನು.
ಹೌದು ರಂಗನಾಟಕ
ಹ್ಮ್.
ಅದನ್ನು ಮಾಡಿದ್ವಿ. ಪ್ರತಿ ವರ್ಷವೂ ಕೂಡ ಈಗ ನಾವು ಇಪ್ಪತ್ತೈದು ವರ್ಷ ಏನು ಸಂಗೀತೋತ್ಸವವನ್ನು ನಡೆಸ್ಕೊಂಡು ಬಂದ್ವಿ. ಇಲ್ಲಿ ಪ್ರತಿ ವರ್ಷವೂ ಕೂಡ ಒಂದು ಪ್ರಾತ್ಯಕ್ಷಿಕೆ ಅಂತ
ಹ್ಮ್ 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 ಹ್ಮ್.
ಇಲ್ಲಿ ಸಂಗೀತದ ಈಗ ನಾವು ಪ್ರೇಕ್ಷಕರನ್ನು ಬೆಳೆಸಬೇಕು ಹೇಳುವ ಉದ್ದೇಶದಲ್ಲಿ ಇದು ಒಂದು ಒಳ್ಳೆಯ ಪರಿಣಾಮ ಕೊಡ್ತು ನಮಗೆ.
ಹ್ಮ್. ಹ್ಮ್.
ಯಾಕೆಂದರೆ ಮೊದಲಿಗೆ ನಾವು ಸಂಗೀತ ಅಂದ್ರೇನು ಹೇಳೋದ್ರ ಬಗ್ಗೆ ಎಲ್ಲ ಪ್ರೇಕ್ಷಕರು ಬಂದಿರ್ತಾರೆ.
ಹ್ಮ್.
ಬೇರೆ ಸುಗಮ ಸಂಗೀತದಲ್ಲಿ ಇಷ್ಟ ಇರೋರು, ಶಾಸ್ತ್ರೀಯ ಸಂಗೀತದಲ್ಲಿ ಇಷ್ಟ ಇರುವವರು, ಜಾನಪದ, ಇದೇ ಹಲವಾರು ಭಾವನೆಯ ಪ್ರೇಕ್ಷಕರು ಬಂದಿರ್ತಾರೆ.
ಹ್ಮ್ ಹ್ಮ್
ಅವರಿಗೆ ಶಾಸ್ತ್ರೀಯ ಸಂಗೀತವನ್ನು ನಿಧಾನವಾಗಿ ಇದು ಏನೋ ಒಂದು ತಿಳಿಸ್ಕೊಡ್ಬೇಕು ಉದ್ದೇಶದಲ್ಲಿ ಪ್ರಾತ್ಯಕ್ಷಿಕೆಗಳನ್ನು ಮಾಡ್ತಾ ಬಂದ್ವಿ. ಇಲ್ಲಿ ಸಂಪನ್ಮೂಲ ವ್ಯಕ್ತಿಗಳಿಂದ ಪಂಡಿತ್ ಮೋಹನ್ ಹೆಗಡೆ ಹುಣಸೆಕೊಪ್ಪ ಅವರು, ಸಂಗೀತ ವಿದ್ವಾಂಸರು, ಅವರ ಮೂಲಕ ನಾವು ಜನರಿಗೆ ತಿಳಿಸ್ತಾ ಬಂದ್ವಿ. ಸಂಗೀತ ಅಂದ್ರೇನು ಒಂದು ವರ್ಷ, ಇದರೊಳಗೆ ಆಲಾಪ ಅಂದ್ರೇನು, ಇದು ಹೇಗೆ ಸಮ್ಮಿಗೆ ಬರೋದು, ಇಲ್ಲಿ ಯಾವ ಥರ ಸರಿಗಮ್ ಮಾಡೋದು, ಈ ರೀತಿ ಬೇರೆ ಬೇರೆ ವಿಷಯಗಳ ಬಗ್ಗೆ ಆಸಕ್ತಿಯನ್ನು ಹುಟ್ಟಿಸ್ತಾ ಬಂದ್ವಿ ಪ್ರೇಕ್ಷಕರಲ್ಲಿ.
ಹ್ಮ್. ಹ್ಮ್.
ಇದು ಹೇಗೆ ಬಂದಿದೆ ಅಂದರೆ ಈ ಪ್ರಾತ್ಯಕ್ಷಿಕೆ ಸಮಯದಲ್ಲಿ ಕೂರ್ಲಿಕ್ಕೆ ಜಾಗ ಇಲ್ಲದಷ್ಟು ಜನ ಬರ್ತಾಯಿದ್ರು. ಯಾಕೆಂದರೆ ಹೊಸದಾಗಿ ಕಲಿಬೇಕಲ್ಲ,
ಹ್ಮ್ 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 ಹ್ಮ್.
ಅದರ ಸಲುವಾಗಿ
ಇದು ಸಾಮಾನ್ಯವಾಗಿ ವರ್ಷಕ್ಕೆ ಎಷ್ಟು ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡ್ತೀರಿ ತಾವು?
ನಾವು ಈಗ ನನ್ನ ಇಪ್ಪತ್ತೈದನೇ ವರ್ಷ ನಾವು ಏನು ಮಾಡಿದ್ವಿ, ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಮಾಡಬೇಕು ಅಂತ ಪ್ರತಿ ತಿಂಗಳಲ್ಲಿ ಎರಡು ಮೂರು ಕಾರ್ಯಕ್ರಮಗಳನ್ನು ಮಾಡ್ತಾ ಬಂದ್ವಿ.
ಹಾಂ.
ಅನೇಕ ಕಲಾವಿದರಿಗೆ ನಾವಿಲ್ಲಿ ವೇದಿಕೆಯನ್ನು ಕೊಟ್ವಿ.
ಹ್ಮ್.
ತಬಲಾ, ಹಾರ್ಮೋನಿಯಮ್ಮು, ಗಾಯಕರು ಎಲ್ರಿಗೂ ಬೇರೆ ಬೇರೆ ವಾದ್ಯ ಸಂಗೀತವನ್ನು ಇಟ್ಕೊಂಡ್ವಿ.
ಹ್ಮ್.
ಪ್ರತಿ ವರ್ಷಗಳು ಕೂಡ ನಮ್ಮ ವೇದನಾದ ಪ್ರತಿಷ್ಠಾನ ಮತ್ತು ಸಂಗೀತ ಶಾಲೆಯ ಒಂದು ಸಹಯೋಗದಲ್ಲಿ ಬೇರೆ ಈಗ ಮನೆ ಮನದಲ್ಲಿ ಸಂಗೀತ ಅಂತ ಒಂದು ಮಾಡಿದ್ವಿ.
ಹ್ಮ್ ಹ್ಮ್.
ಯಾಕೆಂದರೆ ಕೊರೋನಾ ಸಮಯದಲ್ಲಿ ಎಲ್ಲ ಮಕ್ಕಳು ದೂರ ದೂರದ ಹಳ್ಳಿಯಿಂದ ಬರುವ ಮಕ್ಕಳಿಗೆ ತುಂಬ ಕಷ್ಟ ಆಯಿತು, ಮಕ್ಕಳ ಮನಸ್ಸು ಹಾಳಾಯಿತು.
ಹೌದು.
ಈ ಸಂದರ್ಭದಲ್ಲಿ ನಾವೇನು ಮಾಡಿದ್ವಿ, ಆನ್ಲೈನಲ್ಲಿ ಪಾಠಗಳನ್ನು ಶುರು ಮಾಡಿದ್ವಿ.
ಹ್ಮ್.
ಆಮೇಲೆ ಸ್ವಲ್ಪ ಪರಿಸ್ಥಿತಿ ತಿಳಿಯಾದ ನಂತರ ನಾವು ಈ ವಿದ್ಯಾರ್ಥಿಗಳ ಮನೆಯಲ್ಲಿ ಹಳ್ಳಿಗಳಿಗೆ ಹೋಗಿ ಮನೆ ಮನದಲ್ಲಿ ಎನ್ನುವ ಕಾರ್ಯಕ್ರಮದಲ್ಲಿ ಆ ಮನೆಯ ವಿದ್ಯಾರ್ಥಿ, ಆ ಹತ್ತಿರದ ಊರಿನ ವಿದ್ಯಾರ್ಥಿಗಳು, ಹಾಗೆ ವಿದ್ಯಾಲಯದ ಹಿರಿಯ ವಿದ್ಯಾರ್ಥಿಗಳಿಂದ ನಾವು ಕಾರ್ಯಕ್ರಮವನ್ನು ಕೊಡ್ತಾ ಬಂದ್ವಿ.
ಹ್ಮ್. ಹ್ಮ್. ಹ್ಮ್.
ಅತೀ ಒಳ್ಳೆಯ ಜನರಲ್ಲಿ ಇದು ಒಳ್ಳೆಯ ಭಾವನೆ ಮೂಡಿಸ್ತು, ಆಸಕ್ತಿಯನ್ನು ಹುಟ್ಟಿಸ್ತು. ಪ್ರತಿ ಹಳ್ಳಿ ಹಳ್ಳಿಗಳಿಗೆ ಹೋಗಿ ಇದನ್ನ ಮಾಡಿದ್ವಿ.
ನೀವು ಇಪ್ಪತ್ತೈದು ವರ್ಷದ ಈ ಒಂದು ಕಾರ್ಯಕ್ರಮದ ಸಂದರ್ಭದಲ್ಲಿ ವರ್ಷಾಚರಣೆಯಲ್ಲಿ ಈ ರೀತಿಯ ಇಪ್ಪತ್ತೈದು ಕಾರ್ಯಕ್ರಮಗಳನ್ನು ಮಾಡಿದ್ರಿ.
ಹೌದು ಹೌದು
ಹಾಗೆಯೇ ಪ್ರತಿ ವರ್ಷವೂ ಕೂಡ ಏನು ಮಾಡ್ತೀರಿ?
ಹಾಂ ಪ್ರತಿ ವರ್ಷಗಳು ಕೂಡ ಕೆಲವಷ್ಟು ಪ್ರಾತ್ಯಕ್ಷಿಕೆಗಳನ್ನ ಈಗ ನಾವು ಸಂಗೀತೋತ್ಸವದಲ್ಲಿ ಯಾವ ರೀತಿ ಪ್ರಾತ್ಯಕ್ಷಿಕೆ ಮಾಡಿದ್ವೋ ಅದೇ ರೀತಿ ತಿಂಗಳು ತಿಂಗಳೊಳಗೆ ಯಾರಾದರೂ ದೊಡ್ಡ ಕಲಾವಿದರು ನಮ್ಮ ಕಡೆ ಬರುವವರಿದ್ದರೆ ಅವ್ರನ್ನ ಕರೆಸಿ
ಹ್ಮ್. ಹ್ಮ್.
ಪ್ರಾತ್ಯಕ್ಷಿಕೆಗಳನ್ನು ನಡೆಸೋದು ಕಾರ್ಯಕ್ರಮಗಳ ಮೂಲಕ. ಹಾಗೆ ಇದನ್ನು ನೀವು
ಅಂದರೆ ಅಲ್ಲಿ ನಿಮ್ಮ ಒಂದು ವೇದನಾದ ಪ್ರತಿಷ್ಠಾನ ಮತ್ತು ತಮ್ಮ ಒಂದು ಸಂಗೀತ ಶಾಲೆಯ ಮುಖಾಂತರ ದೊಡ್ಡ ದೊಡ್ಡ ಕಲಾವಿದರನ್ನು ಪರಿಚಯಿಸೋದ್ರೊಟ್ಟಿಗೆ ಮಕ್ಕಳಿಗೂ ಕೂಡ ಅಭ್ಯಾಸಕ್ಕೆ ಅನುಕೂಲ ಆಗೋ ರೀತಿಯಲ್ಲಿ ಮಾಡಿಕೊಡ್ತಾ ಇದ್ದೀರಿ.
ಹೌದು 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 ಹೌದು
ಈ ರೀತಿಯ ಒಂದು ತಮ್ಮ ಸಂಗೀತದ ಹಾದಿ ನಡೀತಾ ಇದೆ. ಇಪ್ಪತ್ತೈದು ವರ್ಷ ಮುಗಿದಿದೆ. ಈಗ ಒಂದು ಅಂತಂದರೆ ಆಕಾಶವಾಣಿ ಭದ್ರಾವತಿ ಅರವತ್ತು ವರ್ಷದ ವಜ್ರ ಮಹೋತ್ಸವದ ಸಂಭ್ರಮದಲ್ಲಿದೆ. ತಾವು ಬೆಳ್ಳಿ ಮಹೋತ್ಸವ ಅಂದರೆ ಪಂಚವಿಂಶದಲ್ಲಿ ತಾವಿದ್ದೀರಿ. ಈ ಎರಡೂ ಕೂಡ ಸಮ್ಮಿಳಿತವಾಗಿ ನಾವು ಈ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ ವಸುಧಾ ಅವರೇ. ಈಗ ಇಷ್ಟೆಲ್ಲ ಹೇಳಿದ್ರಿ, ಈಗ ನಾವು ಕಾರ್ಯಕ್ರಮದ ಕೊನೆಯ ಹಂತದಲ್ಲಿದ್ದೀವಿ. ಆರಂಭದಲ್ಲಿ ನೀವು ಹಿಂದಿನ ಕಾರ್ಯಕ್ರಮದಲ್ಲಿ ನಮಗೆ ಗಣೇಶ ಸ್ತುತಿಯಿಂದ ಪ್ರಾರಂಭ ಮಾಡಿದ್ರಿ. ಈಗ ಮಂಗಳವನ್ನು ಹಾಡಲೇಬೇಕಲ್ವಾ?
ಹೌದು. ಇಲ್ಲಿ ಇದು ಒಂದು ದೇಶಭಕ್ತಿ ಗೀತೆ ಅಂತಲೂ ಹೇಳ್ಬೋದು.
ಹ್ಞೂ
ಬಾಳಿ ಬೆಳಗಲಿ ಭಾರತ, ವಿದ್ಯಾಖ್ಯಾತಿ ವಿಶಾಲ ಭಾವ ವಿನುತ, ವಿಮಲಚರಿತ ಮಾಲಾಮುಖಿ ಮಾತಾ. ಅಂದರೆ ಹಿಂದೂಸ್ತಾನಿ ಸಂಗೀತದಲ್ಲಿ ನಾವು ಭೈರವಿಯೊಂದಿಗೆ ಮುಕ್ತಾಯ ಮಾಡ್ತೇವೆ.
ಹ್ಞೂ ಆರಂಭ ಯಾವ್ದ್ರಿಂದ ಮಾಡ್ತೀರಿ?
ಆರಂಭ ನಾವು ಯಾವುದಾದ್ರೂ ಮಾಡುವ, ಇದೇ ರಾಗ ಅಂತಿಲ್ಲ, ಮುಕ್ತಾಯ.
ಹ್ಞೂ ಆರಂಭಕ್ಕೆ ರಾಗ ಇಲ್ಲ, ಮುಕ್ತಾಯಕ್ಕೆ ಮಾತ್ರ ರಾಗ ಇದೆ.
ಹೌದು ಹೌದು.
ಹ್ಞೂ
ಬಾಳಿ ಬೆಳಗಲಿ ಭಾರತ, ಬಾಳಿ ಬೆಳಗಲಿ ಭಾರತ, ವಿದ್ಯಾಖ್ಯಾತಿ ವಿಶಾಲ ಭಾವ ವಿನೂತ, ವಿಮಲ ಚರಿತ ಮಾಲಾಮುಖಿ ಮಾತಾ ಬೆಳಗಲಿ ಭಾರತ, ಬಾಳಿ ಬೆಳಗಲಿ ಭಾರತ, ಬಾಳಿ ಬೆಳಗಲಿ ಭಾರತ. ಜ್ಞಾನಾಂಬುಧಾರೆ ಹರಿಸಿ ಭೂಮಿಗಿಳಿದ ತಮವಾ ಪರಿಹರಿಸಿ ಬೇಗ ಸುತ್ತ ಮುತ್ತ ಪಸರಿಸುತ್ತ ಘನತೆಯ ತೋರೈ ಬೆಳಗಲಿ ಭಾರತ, ಬಾಳಿ ಬೆಳಗಲಿ ಭಾರತ, ವಿದ್ಯಾಖ್ಯಾತಿ ವಿಶಾಲ ಭಾವ ವಿನೂತ, ವಿಮಲ ಚರಿತ ಮಾಲಾಮುಖಿ ಮಾತಾ ಬೆಳಗಲಿ ಭಾರತ, ಭಾರತ, ಭಾರತ.
ಭಾರತ ಬೆಳಗಲಿ ಅಂತ ಭೈರವಿ ರಾಗದಿಂದ ಮುಕ್ತಾಯ ಮಾಡಿದ್ದೀರಿ ವಸುಧಾ ಅವರೇ. ಅದೇ ರೀತಿಯಲ್ಲಿ ಭಾರತ ಬೆಳಗುವುದರೊಟ್ಟಿಗೆ ನಿಮ್ಮ ವೇದನಾದ ಪ್ರತಿಷ್ಠಾನವೂ ಕೂಡ ಭಾರತ ಜಗದ್ವಿಖ್ಯಾತಿಯನ್ನು ಹೊಂದಲಿ ಎನ್ನುವಂಥ ಆಶಯದೊಂದಿಗೆ ನಮಸ್ಕಾರ, ಧನ್ಯವಾದ.
ಧನ್ಯವಾದಗಳು.
ಇದುವರೆಗೆ ಸಂಗೀತ ವಿದುಷಿ ವಸುಧಾ ಶರ್ಮಾ ಅವರೊಂದಿಗೆ ವಿಶೇಷ ಸಂವಾದ ಕೇಳಿದಿರಿ. ಇವರೊಂದಿಗೆ ಭಾಗವಹಿಸಿದವರು ಆಕಾಶವಾಣಿ ಭದ್ರಾವತಿ ಕೇಂದ್ರದ ಮುಖ್ಯಸ್ಥರಾದ ಎಸ್ಆರ್ ಭಟ್.